आयुर्वेदिक मेडिकल कॉलेज में पीजी रिसर्च सेंटर में कर्पी करबी आयुर्वेदिक हॉस्पिटल में एक नेशनल लेवल कॉन्फ्रेंस एंड लाइव डू वर्कशॉप ऑर्गेनाइज्ड बाय डिपार्टमेंट ऑफ शलक्य तंत्र इन कोलैबोरेशन विद एएस कर्नाटका ಅಂದ್ರ ಸೆಕ್ರೆಟರಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಫ್ ಹೆಲ್ತ್ ಸೈನ್ಸ್ ಬ್ಯಾಂಗ್ಳೂರ್ ಇದರ ಸಹಯೋಗ ಜೊತೆ ನಮ್ಮ ವಿಜಯ ಮಹಾಕೇಶ್ ಆಯುರ್ವೇದಿಕ್ ಕಾಲೇಜಿನ ಚರ್ಕಾ ಆಡಿಟೋರಿಯಂ ಹಾಲ್ ಇದರಲ್ಲಿ ನಡೀತಿರುವ ಒಂದು ಶಾಲಕೆಯ ತಂತ್ರ ಒಂದು ಕಾನ್ಫರೆನ್ಸ್ ನಡೀತಾ ಇದೆ बेरे बेरे यूनिवर्सिटी कॉलेज व्यार्थी भागवत आम एक्सपर्ट और डॉक्टर जगदीश कौनर सीनेट मेबर राजीव गांधी सर्वेश्वर का की सर्वेश नोट अड्रेस श्री जयवंत वसंत थर चीफ गेस्ट है सब्जेक्ट एक्सपर्ट डॉक्टर विजय विजय मठ डॉक्टर जीमट जी मठ सर्जरी डॉक्टर सुशील काकन की सशन डॉक्टर श्रवण मसूर्क सेशन डॉक्टर लोहित शाह नाक इवेल विशेषवा चाले तंत्र बेला व्यार्थी साकती

ऑनलाइन प्रेजेंटेशन ऑफ द स्टूडेंट्स एंड स्टाफ मेम्बर ऑफ होल इंडिया होल इंडिया लेवल। नाउ रजिस्ट्रेशन आव कम दिस कॉन्फ्रेंस नेशनल लेवल कॉन्फ्रेंस दैट इज जनक टू थाउजेंड ट्वेंटी फाइव वीव गट रेजिस्ट्रेशन फ्रॉम ऑलमोस्ट ऑल स्टेट्स ऑफ इंडिया न्यू थिंग एंड दैट इज पॉसिबल ओनली अवर आर्गनजिंग चेरम डॉक्टर बिनोद यादव सर ऐसन अला टेन टू ट्वेलव डेज फॉर दि सक्से पर्सन टू फॉम फॉर टू डेज प्रोग्राम टूमारो एंड डे आफ्टर टूमारो आई रिक्वेस्ट टू सीट यू आर पब्लिशिंग अवर मैटर्स इन द न्यूजर एंड दिस टाइप ऑफ से जन टू थाउजेंड ट्वेंटी कॉलेज कॉन्फरेंसमिनार दे दिसन दिक्युर टाइप ऑफ से वॉट डॉक्टर जाधव गुली टेल यू रिगार्डिंग दिस से ಚೇರ್ಮನ್ ಡಾಕ್ಟರ್ ಮಾಡ್ತಾ ಇರೋದು ಮೆಡಿಕಲ್ ಇಂಡಿಯಾದ ನ್ಯೂ ಕಾನ್ಸೆಪ್ಟ್ ಇದ್ರ ಮೇನ್ ಉದ್ದೇಶ ಏನಪ್ಪಾ ಸರ್ ಮೂವತ್ತು ಆಡಿನಿ ಕಣ್ಣುಗಳು ತಗೋತಾ ಇದೆ ಅದ್ರ ಮೇಲೆ ಲೈವ್ ಡಿಸ್ಟ್ರಿಕ್ಷನ್ಸ್ ಹುಡುಗರ ಕಡೆಯಿಂದ ಪ್ರಾಕ್ಟಿಕಲ್ ಆಗಿ ಮಾಡುವಂಥ ಮೇನ್ ಏಮ್ ಸರ್ ಫಸ್ಟ್ ಟೈಮ್ ಆಗ್ತಾ ಇರೋದು ಸರ್ ಒಂದು ಮೂರು ಪಿ ಜಿ ವಿದ್ಯಾರ್ಥಿಗಳು ಅವರೇ ಅವ್ರು ಕಲಿಸ್ತಾರೆ ಯಾವ ಥರ ನಾವು ಕಣ್ಣನ್ನು ಕಟ್ ಮಾಡಬೇಕು ಯಾವ ಥರ ಅವ್ರಿಗೆ ಪಾರ್ಟ್ಸ್ ಅವ್ರು ನೋಡಬೇಕು ಅದರಿಂದ ಏನೇನು ಇಂಪಾರ್ಟೆನ್ಸ್ ಇರುತ್ತೆ ಏನೇನು ಮಾಡಬೇಕನ್ನೋದು ಡಾಕ್ಟರ್ ರೋಹಿತ್ ಶಾ ಅಂತ ಬಾಗಲ್ ಕೊಡ್ಬೇಕು ಅವ್ರು ಬಂದು ಮಕ್ಕಳಿಗೆ ಕಲಿಸ್ಕೊಡ್ತಾರೆ ಸರ್ ಸೊ ಈ ಥರ ಲೈವ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಗೋದು ಇದೆ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಮಿಕ್ಕಲಲ್ಲಿ ಕೂಡ ಮತ್ತು ನಮ್ಮ ಕನ್ನಡದಲ್ಲಿ ಇದೇ ಫಸ್ಟ್ ಮೊದಲನೇ ಬಾರಿ ಆಗೋದು ಮೇನ್ ಸರ್ ಈ ತರ ಪ್ರಾಕ್ಟಿಕಲ್ ಆಗಿ ಹ್ಯಾಂಡ್ ಟ್ರೈನಿಂಗ್ ಮಾಡೋದು ಬಹಳ ಕಡಿಮೆ ಸೆಷನ್ಸ್ ಆಗೋದು ಸರ್ ಸೊ ಅದರಿಂದ ಅದು ಮೇನ್ ನಮ್ಗೆ ಅಮ್ಮ ಆಮೇಲೆ ಈ ಸೆಮಿನಾರ್ ಇನ್ನೊಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಶಮ ಆಯುರ್ವೇದಿಕ್ ಕಾಲೇಜ್ ಎಲ್ಲ ಒಬ್ರು ಡಾಕ್ಟರ್ ಸರ್ಜರಿ ಮಾಡ್ತಾರೆ ಇನ್ನೊಬ್ರು ಸರ್ಜನ್ ಕಣ್ಣಿ ರೆಡಿನ ಸಂಬಂಧಪಟ್ಟ ಸರ್ಜನ್ ಬಾಗಲಕೋಟೆ ಶ್ರವಣ ಕುಮಾರ್ ಸರ್ ಬರ್ತಾ ಇದ್ದಾರೆ ಆಮೇಲೆ ಕಣ್ಣಿನ ಆಡಿನ ಕಣ್ಣಿನ ಮಾಡ್ಲಿಕ್ಕೆ ಡಾಕ್ಟರ್ ಲೋಹಿತ್ ಶಾ ಇನ್ನೊಂದು ಬಹಳ ಇಟ್ಕೊಂಡು ಕಿವಿನರ ತಜ್ಞರ ಬರ್ತಾ ಇದ್ದಾರೆ ಸರ್ ಅವರು ರಿಪೋರ್ಟಿಂಗ್ ಎಲ್ಲ ತೆಗೆದುಬಿಟ್ಟು ಯಾವ ತರ ರಿಪೋರ್ಟ್ಸ್ ಓದಬೇಕು ಅಂತ ಬಡ ಬರ್ತಾರೆ ಡಾಕ್ಟರ್ ಇಜಾಜ್ ಅವರು ಸೊ ಇವರು ನಾಲ್ಕು ಜನ ಪರ್ಸನ್ಸ್ ಈ ನಮ್ಮ ಸೆಮಿನಾರ್ ನಮಗೆ ಸಾಥ್ ಜೊತೆ ಕೊಡ್ತಾ ಇದ್ದಾರೆ ಅದ್ರ ಜೊತೆ ಈ ತರ ನಮಗೆ ಸರ್ ಹೇಳಿದಾಗ ಎಲ್ಲ ಹತ್ತು ದಿವಸದ ಪ್ಲಾನ್ ಆಗಿದೆ ಸರ್ ಪ್ರೋಗ್ರಾಮ್ ನಾವು ಎಲ್ಲ ಸಪೋರ್ಟ್ ಚೇರ್ಮನ್ ಪ್ರಿನ್ಸಿಪಲ್ ಸರ್ ಎಲ್ಲ ಸಪೋರ್ಟ್ ಮಾಡಿದಾಗ ಹತ್ತು ದಿವಸ ನಾವು ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾದಿಂದ ಮೂವತ್ತೈದು ಕಾಲೇಜ್ಗಳು ಬರ್ತಾ ಇದ್ದಾರೆ ಸರ್ ಆಲ್ ಓವರ್ ಇಂಡಿಯಾ ಸರ್ ಅದ್ರಲ್ಲಿ ಡೆಲಿಗೇಟ್ಸ್ ಏಳ್ನೂರ ಇಪ್ಪತ್ತೈದು ಡೆಲಿಗೇಟ್ಸ್ ಬರ್ತದೆ ಸರ್ ಇದು ನಮ್ಮ ಹತ್ತು ದಿವಸ ಇಷ್ಟು ಜನ ಡೆಲಿಗೇಟ್ಸ್ ಒಂದು ದೊಡ್ಡ ಸಾಧನೆ ಅನ್ನೋದು ಈ ವಿಷಯ ಅದಕ್ಕೆ ನಮ್ಮ ಈ ಒಂದು ಸಾಧನೆ ಮಾಡಲಿಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಆರ್ಗನೈಸ್ ಸೆಕ್ರೆಟರಿ ಪೂಜಾ ಸರ್ ಆಗಲಿ ಅಥವಾ ಪ್ರಶಾಂತ್ ಆಗಲಿ ಅಥವಾ ನಮ್ಮ ಮಂಜುನಾಥ್ ಮತ್ತು ಐದು ಜನ ನಮ್ಮ ಡಿಪಾರ್ಟ್ಮೆಂಟ್ರು ಎಲ್ಲರೂ ಕೂಡ ರಾತ್ರಿ ಬರ್ತಾರೆ ಕೂಡಿ ಎರಡು ದಿವಸ ಸೆಷನ್ ಮಾಡ್ಕೊಂಡಿವಿ ಸರ್ ಸರ್ ಹೇಳಿದ ಹೇಳಿದಾಗ ಐದನೇ ತಾರೀಕಿಗೆ ಆಲ್ ಓವರ್ ಇಂಡಿಯಾದಿಂದ ಪೇಪರ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ ರಾಜಸ್ಥಾನದ ಜೈಪುರದವರಿದ್ದಾರೆ ಮಧ್ಯಪ್ರದೇಶ ಮಹಾರಾಷ್ಟ್ರ ಕೇರಳ ತಮಿಳುನಾಡು ಒಡಿಶಾ ಈ ತರ ಸರೌಂಡಿಂಗ್ ಆಲ್ಮೋಸ್ಟ್ ಎಲ್ಲಾ ಮೂಲೆಗಳಿಂದ ಸ್ಟಾಫ್ ಮತ್ತೆ ಪಿ ಜಿ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ಪೇಪರ್ ಪ್ರೆಸೆಂಟೇಷನ್ ಮಾಡ್ತೀವಿ ಇವತ್ತಲ್ಲಿ ಮುಗಿಸಬೇಕು ಮತ್ತೆ ಪೋಸ್ಟರ್ ಮತ್ತೆ ಮಾಡೆಲ್ ಪ್ರೆಸೆಂಟೇಷನ್ ಅಂತ ಮಾಡೋದು ಯು ಜಿ ಮಕ್ಕಳಿಗೆ ಯು ಜಿ ಮತ್ತೆ ಇಂಟರ್ನಿ ಮಕ್ಕಳಿಗೆ ಪೋಸ್ಟರ್ ಮತ್ತೆ ಮಾಡೆಲ್ ಪ್ರೆಸೆಂಟೇಶನ್ ಮಾಡಿ ಅದನ್ನು ನೋಡಿಸ್ತು ಐದನೇ ತಾರೀಕು ಅದನ್ನು ಮುಗಿಸಿದೀವಿ ನಮ್ದು ಸಾರಿ ನಾಲ್ಕನೇ ತಾರೀಕು ಮುಗಿಸಿದೀವಿ ಆರನೇ ತಾರೀಕಿಗೆ ನಮ್ಮದು ಆಫ್ಲೈನ್ ಎಲ್ಲ ಡಾಕ್ಟರ್ಸ್ ಬಂದು ಮಕ್ಕಳು ಯಾವ ಥರ ಮಾಡಬೇಕು ಏನೇನು ಕಲಿಬೇಕು ಏನು ಅಂತ ಕಲಿಸ್ಕೊಳ್ತಾರೆ ಇದು ನಮ್ಮ ಒಂದು ಜನಕ ಟೂ ತೌಸಂಡ್ ಟ್ವೆಂಟಿ ಫೈವ್ ದ ಉದ್ದೇಶ ಅವೆಲ್ಲರಿಗೂ ಈಗಾಗಲೇ ಈಗ ಪತ್ರಿಕಾಗೋಷ್ಠಿಗಳು ಬರೆಯದ ಉದ್ದೇಶವನ್ನು ವಿವರವಾಗಿ ಮಾನ್ಯ ಚೇರ್ಮನ್ನರು ಮಾನ್ಯ ಪ್ರಾಚಾರ್ಯರು ಹಾಗೂ ಇವೆಂಟಿನ ಚೇರ್ಮನ್ ಜಾಧವ್ ಸರ್ ತಿಳಿಸಿದ್ದಾರೆ ಈಗ ಒಂದು ಇನ್ನೊಂದು ವಿಷಯ ಏನು ಅಂತಂದರೆ ನಾಳೆ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಾರ್ಷಿಕ ಈ ಮಹಾವಿದ್ಯಾಲಯದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೇವೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವವನ್ನು ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಸರೇಶ್ಕರ್ ಅಂತ ಪ್ರಾಚಾರ್ಯರು ಶ್ರೀ ಐವೇ ಮಹಾವಿದ್ಯಾಲಯ ಮೈಸೂರಿವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇರ್ತಾರೆ ಅದರೊಂದಿಗೆ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಡೆಫಿಲ್ ರಿಜಿಸ್ಟರ್ ಶ್ರೀ ಹೆಗ್ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು ನಾಳೆ ಅಲ್ಲಿ ಬಂದಿದ್ದು ಈಗ ವಿದ್ಯಾರ್ಥಿಗಳ ಪ್ರತಿ ವರ್ಷ ವರ್ಷಾಂತ್ಯದವರೆಗೆ ಮಾಡಿದಂಥ ಎಲ್ಲ ಸ್ಪೋರ್ಟ್ಸ್ ಆಗಲಿ ಅಥವಾ ಕಲ್ಚರಲ್ ಆಕ್ಟಿವಿಟೀಸ್ ಆಗಲಿ ಅದು ಆಮೇಲೆ ವಿದ್ಯಾರ್ಥಿನಿಯಲ್ಲಿ ಪಡೆದಂತಹ ಎಲ್ಲ ಅಂಕಗಳ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಪುರಸ್ಕಾರಗಳನ್ನು ನೀಡಲಾಗಿತ್ತು ಹಾಗೂ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹೊರಗೆ ಹೋಗ್ತಕ್ಕಂಥ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಹಾಗೂ ಸ್ನಾತಕೋತ್ತರ ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಸಹ ಮೀಳ್ಕೊಡುವ ಸಮಾರಂಭವನ್ನು ನಂಬಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಹಾರೈಸಿ ತಾವು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ಮಹಾವಿದ್ಯಾಲಯದ ಪರವಾಗಿ ಎಲ್ಲ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ಪರವಾಗಿ ತಮ್ಮೆಲ್ಲರಿಗೂ ಸರ್ಕಾರ